Actually arasayyanapremaprasanga ನನ್ನ ಪಾತ್ರ ಒಂದ್ ಸ್ವಲ್ಪ ಡಿಫ್ರೆಂಟ್ ಅಂತ ಅನ್ಸ್ಬೋದು. ಸೊ ಆಕ್ಚುಲಿ ಇಷ್ಟು ಸಿನಿಮಾದಲ್ಲಿ ಮಾಡ್ಕೊಂಡ್ ಬಂದಿದ್ದೆಲ್ಲ ಒಂದ್ ಸ್ವಲ್ಪ ಮಾಸ್ ಆಗಿ, ಸೊ ಆ ತರ ಇತ್ತು. ಇದರಲ್ಲಿ ಕಂಪ್ಲೀಟ್ ಚೇಂಜ್. ಸೊ ಒಂದ್ ಡಾಕ್ಟರ್ ಅಲ್ಲೇ ಸೈಡ್ ಅಲ್ಲಿ ಇದೀನಿ, ಬಟ್ ನಾನಂತೂ ಗೊತ್ತಾಗಲ್ಲ. ಆಕ್ಚುಲಿ ಈ ಪಾತ್ರ ಬಂದ್ಬಿಟ್ಟು ನಮ್ಮ ಪ್ರೊಡ್ಯೂಸರ್ ಮಾಡ್ಬೇಕು ಅಂತ ಇದ್ದಿದ್ದು. ರಾಜೇಶ್ ಸರ್ ತುಂಬಾ ಜಿಮ್ಮಿಗೆಲ್ಲ ಹೋಗಿ ವರ್ಕೌಟ್ ಎಲ್ಲ ಮಾಡಿದ್ರು. ಬಟ್ ಪ್ರೊಡ್ಯೂಸ್ ಮಾಡ್ಬೇಕು ಮತ್ತೆ ಆಕ್ಟ್ ಮಾಡಬೇಕು, ಎರಡನ್ನೂ ಹ್ಯಾಂಡಲ್ ಮಾಡಕ್ಕಾಗಲ್ಲ ಅಂತ ಹೇಳ್ಬಿಟ್ಟು, ಸರಿ ಇದನ್ನ ಸುಜಿತ್ ಮಾಡಿದ್ರೆ ಚೆನ್ನಾಗಿರುತ್ತೆ ಅಂತ ಹೇಳ್ಬಿಟ್ಟು ಮಹಾಂತೇಶ್ ಮತ್ತೆ ದೀಪು ಅವರು ಹೇಳಿದ್ಮೇಲೆ ಓಕೆ ಅಂತ ಬಿಟ್ಟು ನಾನು ನೋಡಿ ಸೆಲೆಕ್ಟ್ ಮಾಡೋದು. Thank you sir. So ಅದಾದ್ಮೇಲೆ ಮಹಾಂತೇಶ್ ಅವರು ತುಂಬಾ ವರ್ಷದಿಂದ ಫ್ರೆಂಡ್. ಸೊ ನಾನು ಫಸ್ಟ್ ಮೂವಿ ಮಾಡಿದಾಗ ಅಲ್ಲಿಂದ ಒಂದು ಟೆನ್ ಇಯರ್ಸ್ ಆಗಿದೆ. ಸೊ ಅಲ್ಲಿಂದ ಒಟ್ಟಿಗೆ ಇದೀವಿ. ಇಲ್ಲಿ ತನಕನೂ ಪ್ರತಿಯೊಂದು ವಿಷಯನೂ ಸಂಜೆ ಆದ್ರೆ ಶೇರ್ ಮಾಡ್ಕೊಳ್ತಾ ಇರ್ತೀವಿ. ಸೊ ಎಲ್ಲ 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 ಕಡೆ ಹೋದಾಗ ಹೇಳ್ತಾರೆ, ಸೊ ನಾವು ಒಂದು arasayyanapremaprasanga ಅಂತ ಮೂವಿ ಮಾಡ್ ಅದೇ ಅದೇ arasayyanapremaprasanga ಅಂತ ಮೂವಿ ಮಾಡಿದ್ವಿ. ಸೊ ಇವರು ಸೆಕೆಂಡ್ ಹೀರೋ ಅಂತ ಹೇಳ್ಬಿಟ್ಟು, ಸೊ ನಾನು ಅವಾಗ ಹೇಳ್ತೀನಿ ಫಸ್ಟ್ ಹೀರೋ ಮಹಾಂತೇಶ್ ಅಂತ. ಸೊ ತುಂಬಾ ಚೆನ್ನಾಗಿ ಪ್ರತಿಯೊಂದು ಅಪ್ಡೇಟ್ ಮಾಡ್ತಾ ಇರ್ತಾರೆ ಫಿಲ್ಮಿಂಗ್ ಹಿಂಗೆ ಅಂತ ಹೇಳ್ಬಿಟ್ಟು. ಆಮೇಲೆ ದೀಪು ಅವರ ಬಗ್ಗೆ ಬಂದ್ರೆ, so direction first very beginning ಹೇಳಿದಾಗ ನಂಗೆ ಗೊತ್ತಿರ್ಲಿಲ್ಲ ಇನ್ನು ಹಿಂಗೆ ಯಾವ ತರ ಮಾಡ್ತಾರೆ ಏನು ಅಂತ ಹೇಳ್ಬಿಟ್ಟು. ಸೊ ಆ ಸ್ಪಾಟ್ ಹೋದ್ಮೇಲೆ ತುಂಬಾ ಚೆನ್ನಾಗಿ ಡೈರೆಕ್ಷನ್ ಮಾಡಿದ್ರು. ಸೊ ಆಕ್ಟಿಂಗ್ ಮಾಡ್ಸಿದ್ರು. ಸೊ ವೆರಿ ಸೆಟಲ್ಡ್ ಆಗಿ ಇದ್ ಮಾಡ್ಸಿದ್ದಾರೆ. ತುಂಬಾ ಖುಷಿ ಆಯ್ತು. Thank you Deepu bhai. So Rashmitha, so ನಾನು ಅವರು ಫಸ್ಟ್ ಫಿಲ್ಮ್ ಮಾಡಿದ್ವಿ ಗುಡುಗುಡಿ ಅಂತ, ಕಾರಣಾಂತರದಿಂದ ರಿಲೀಸ್ ಆಗ್ಲಿಲ್ಲ. ಅಲ್ಲಿಂದ ಫಸ್ಟ್ ಫಿಲ್ಮ್ ಮಾಡಿದ್ ರಿಲೀಸ್ ಆಗಿಲ್ಲ. ಸೆಕೆಂಡ್ ಫಿಲ್ಮ್ ಈಗ ಹತ್ತೊಂಬತ್ತಿಗೆ ರಿಲೀಸ್ ಆಗ್ತಿದೆ. ತುಂಬಾ ಖುಷಿ ಆಯ್ತು. ಸೊ ಎಂಟೈರ್ ಟೀಮ್, ಆಮೇಲೆ ಗುರು ಸರ್ ಆಗ್ಲಿ, ಕ್ಯಾಮ್ರಾಮನ್ ಸೂಪರ್ ಆಗಿ ಇದಾಗಿದೆ. ಎಂಟೈರ್ ಟೀಮ್ ತುಂಬಾ ಒಂದು ಫಸ್ಟ್ ಟೈಮ್ ಒಳ್ಳೆ ಎಕ್ಸ್ಪೀರಿಯನ್ಸ್ ಸಿಕ್ತು arasayyanapremaprasanga ಇಂದ. Thank you. Nineteenth release ಆಗ್ತಿದೆ, ಎಲ್ಲರೂ ಬನ್ನಿ, ಸಪೋರ್ಟ್ ಮಾಡಿ.
arasayyanapremaprasanga ಆ, ನಮ್ಮ ರಾಜೇಶ್ ಸರ್ ತುಂಬಾ ಇಷ್ಟಪಟ್ಟು, ಅಂದ್ರೆ ಆ ಒಂದು ಫ್ಯಾಷನ್ ಇಂದ ಈ ಸಿನಿಮಾನ ಮಾಡಿ ಒಂದು ಆ, ಏನಂತಾರೆ, ಈಗ ನಾನ್ ಪ್ರೊಡಕ್ಷನ್ ಇದ್ದಾಗ ಅವರು ನಮ್ದು ಸಿ ಎ ಆಗಿ ಸುಮಾರು ನಂದು ಒಂದು ಐದಾರು ವರ್ಷದಿಂದ ನಮ್ಮ ಅಕೌಂಟ್ಸ್ ಆಗ್ಬೋದು, ಪ್ರತಿಯೊಂದು ಅವರೇ ಮ್ಯಾನೇಜ್ ಮಾಡ್ತಿರೋದು. ಇವತ್ತು ಎಂ ಎಂ ಬಿ ಲೆಗಸಿ ಆಗ್ಬೋದು, ಎಲ್ಲ ಪ್ರತಿಯೊಂದು ಅವರೇ ನೋಡ್ಕೊಳ್ಳೋದು. ಆ ಅಂತ ಒಂದು ಇದು ಬಾಂಧವ್ಯ ನನ್ಗೂ ಅವ್ರಿಗಿದೆ. ಬಟ್ ಇದ್ರೂನು ಈ ಸಿನಿಮಾ ಒಂದು ಫ್ಯಾಷನ್ ಇಟ್ಕೊಂಡು ಒಂದು ಕಾಮಿಡಿ ಜಾನರ್ ಅಲ್ಲಿ ಈ ಸಿನಿಮಾ ತರಬೇಕು ಅಂತ ಹೇಳಿ ತುಂಬಾ ಪ್ರಯತ್ನ ಪಟ್ಟು ಮಾಡಿದ್ದಾರೆ. ಮಹಾಂತೇಶ್ ಆಗ್ಬೋದು, ಮತ್ತೆ ರಶ್ಮಿತಾ ಅವರಾಗಿರ್ಬೋದು, ಮಿಕ್ಕಿದ ನಮ್ಮ ಡೈರೆಕ್ಟರ್ ದೀಪು ಅವರು ಹೊಸ ಪ್ರಯತ್ನ, ಫಸ್ಟ್ ಸಿನಿಮಾ ಆದ್ರೂ ಒಂದು ಒಳ್ಳೆ ಕಾಮಿಡಿ ಜಾನರ್ನ ಕೊಡ್ಬೇಕು ಅನ್ನೋ ಉದ್ದೇಶದಲ್ಲಿ ಈ ಸಿನಿಮಾ ಮಾಡಿದ್ದಾರೆ. ಬಟ್ ಅವರು ಮಾಡಿರುವಂತ ಪ್ರಯತ್ನ ಸೆಪ್ಟೆಂಬರ್ ಹತ್ತೊಂಬತ್ತನೇ ತಾರೀಕು ನಿಮ್ಮೆಲ್ಲರ ಮುಂದೆ ಬರ್ತಾ ಇದೆ. ಅರಸಯ್ಯನ ಅರಸಿ ಅಂತ ಕೇಳ್ಕೊಂತೀನಿ ಕನ್ನಡ ಜನತೆ ಹತ್ರ. ಯಾಕಂದ್ರೆ ಇವಾಗ ಕಾಮಿಡಿ ಜನಗಳು ಚೆನ್ನಾಗಿ ವರ್ಕ್ ಆಗ್ತಿದೆ. ಅದೇ ತರ ಈ ಸಿನಿಮಾನು ವರ್ಕ್ ಆಗ್ಲಿ ಅಂತ ಒಂದು ಆಶಿಸ್ತಾ ಇದ್ದೀನಿ. Thank you Rajesh sir, all the best, ಒಳ್ಳೇದಾಗ್ಲಿ. ಈ ಸಿನಿಮಾದಲ್ಲಿ ನಿಮ್ಗೊಂದು ನೂರು ಕೋಟಿ ಕ್ಲಬ್ ಸೇರ್ರಿ ಅಂತ ಕೇಳ್ಕೊಂತೀನಿ.
ಅಂದ್ರೆ ಎಲ್ಲ ತೇಜ್ ಮಸಾಲ ಹೇಳಿದ್ರು ಸಿನಿಮಾ ಮಾಡ್ತಾ ಇದೀವಿ ಅಂತ ಅವ್ರು ಡಿಸ್ಕಸ್ ಮಾಡಿ ಹೇಳಿದ್ದಾರೆ ಮುಂಚೆನೆ. ನಮ್ಗೆ ಸಿನಿಮಾ ಆದ್ಮೇಲೆ ಹೇಳಿದ್ದಾರೆ ನಾನು ಸಿನಿಮಾ ಮಾಡಿದೀನಿ ಅಂತ.
ನೋಡಿ ಹೆಂಗಿದೆ ಕಾಕತಾಳಿ ಅಂದ್ರೆ ಇದೆ. ನಮ್ಗೆ ಸಿನಿಮಾ ಮುಗಿಸ್ಕೊಂಡು ಬಂದ್ರು ನಮ್ಮ ಹತ್ರ, ಸರ್ ನಮ್ ಸಿನಿಮಾ ಒಂದು ಮುಗ ನಮ್ಮ ಸಿನಿಮಾ ಮುಗಿದೈತೆ ಅಂತ ಬಂದು ಹೇಳಿದ್ರು. Thank you Rajesh sir ಅಂತ ಹೇಳಿದೆ. ಹಾಗೆ ನೋಡಿದೆ ಟ್ರೈಲರ್ ತುಂಬಾ ಚೆನ್ನಾಗಿದೆ, ಒಳ್ಳೆ ಕಾಮಿಡಿಯಾಗಿ ಸೂಪರ್ ಆಗಿದೆ. ಆ, ಹಾಡು ಹಾಡುಗಳೊಂದು ಎರಡು ಹಾಡು ಸೂಪರ್ ಚೆನ್ನಾಗಿ ಬಂದಿದೆ. Rajesh sir thank you, thank you so much. ಇದೇ ಹತ್ತೊಂಬತ್ತನೇ ತಾರೀಕು ಆ ಇದೇ ಸಿನಿಮಾ ರಿಲೀಸ್ ಆಗ್ತದೆ. ಎಲ್ಲರೂ ಥಿಯೇಟರ್ ಅಲ್ಲಿ ಹೋಗಿ ಸಿನಿಮಾ ನೋಡಿ ರಾಜೇಶ್ ಸರ್ಗೆ ಒಳ್ಳೆ ಸಪೋರ್ಟ್ ಮಾಡ್ಬೇಕು ಅಂತ ಕೇಳ್ಕೊತಾ ಇದ್ದೀನಿ. ರಾಜೇಶ್ ಸರ್, ನಾನು ಸು- ಖಂಡಿತ ನಾನು ಸುಧಾ ನಿಮ್ ಸಪೋರ್ಟ್ ಆಗಿ ನಿಂತ್ಕೊತೀನಿ. ಎಲ್ಲರೂ ಒಳ್ಳೇದಾಗ್ಲಿ.
ನಾನು ಎಷ್ಟು ಮಾತಾಡಿದ್ರು ಕಮ್ಮಿ ಆಗುತ್ತೆ. ಈ ಸಿನಿಮಾ ಶುರುವಾಗಿದ್ದ ದಿನದಿಂದಲೂ ಜೊತೆಲಿದ್ದೀನಿ ನಾನು. ಸಿನಿಮಾ ಬರೀ ಕಾಮಿಡಿ ಜೋನರಲ್ಲ, ನಗ್ತಾ ನಗ್ತಾ ಕಣ್ಣಂಚಲ್ಲಿ ಒಂದು ಚಿಕ್ಕ ನೆನಪಿನ ಬಿಂದು ಬಂದು ನಿಂತು ಬಿಡುತ್ತೆ ಸಿನಿಮಾದಲ್ಲಿ. ಅದ್ಭುತವಾದ ಹಾಡುಗಳು, ಒಳ್ಳೆ ಅಭಿನಯ, ಒಳ್ಳೆ ಕತೆ, ಇದೆಲ್ಲವನ್ನೂ ಜೊತೆಲಿ ಕರ್ಕೊಂಡು ಹೋಗಿರ್ತಕ್ಕಂಥ ನಿರ್ದೇಶಕರು, ಅವ್ರಿಗೆ ಕಣ್ಣ ಕಣ್ಣಾಗಿರ್ತಕ್ಕಂಥ ಛಾಯಾಗ್ರಾಹಕರು, ಅವರಿಬ್ಬರ ಮಾತುಗಳಿಗೆ ಸಂಗೀತವನ್ನು ಕೊಟ್ಟಂತ ಸಂಗೀತ ನಿರ್ದೇಶಕರು, ಇವರೆಲ್ಲರನ್ನೂ ಒಟ್ಟುಗೂಡಿಸಿ ಕರ್ಕೊಂಡು ಹೋಗಿರ್ತಕ್ಕಂಥ ನಮ್ಮ ರಾಜೇಶ್ ಸರ್. ಸಿನಿಮಾ ಖಂಡಿತವಾಗ್ಲೂ ದೊಡ್ಡ ಮಟ್ಟಕ್ಕೆ ಗೆಲ್ಲುತ್ತೆ. ಯಾಕೆಂತಂದ್ರೆ ಕನ್ನಡಕ್ಕೆ ಮತ್ತ ಈಗ ಒಂದು ಒಳ್ಳೆ ಯುಗ ಆರಂಭ ಆಗಿದೆ. ಅದನ್ನ ಈ ಸಿನಿಮಾ ಹಾಗೆ ಮುಂದುವರ್ಸ್ಕೊಂಡು ಹೋಗುತ್ತೆ. arasayyanapremaprasanga ಇಡೀ ತಂಡಕ್ಕೆ ಒಳ್ಳೇದಾಗ್ಲಿ. ಎಲ್ಲರೂ ಥಿಯೇಟರ್ ಬಂದು ಸಿನಿಮಾ ನೋಡಿ ಹರಸಿ ಹಾರೈಸಿ.
ಎರಡು ವಿಷಯ ಬಂದಿರೋದು, ಎರಡು ವಿಷಯಕ್ಕೆ ನಮ್ಮ ರಾಜೇಶ್ ಸರ್ ನಮ್ಮ ಜಿ ಸಿನಿಮಾದ ಆಡಿಟರ್ ಅವರು ಪರಿಚಯ ಆಗಿದ್ದು ಟೂ ತೌಸಂಡ್ ಟ್ವೆಂಟಿ ಟೈಮಲ್ಲಿ ಅನ್ಸುತ್ತೆ, ನಾಲ್ಕೈದು ವರ್ಷ ಹಿಂದೆ ಪರಿಚಯ ಆದ್ರು. ಆದ್ರೆ ಅದಕ್ಕಿಂತ ಮುಂಚೆ ನಾವು ಈ ಸಿ ಎಗಳನ್ನ ಎರಡೆರಡು ವರ್ಷಕ್ಕೆಲ್ಲ ಚೇಂಜ್ ಮಾಡ್ಕೊಂಡೇ ಬರ್ತಾ ಇದ್ವಿ, ಒಬ್ರು ಸೆಟ್ ಆಗ್ತಾ ಇರಲಿಲ್ಲ ನಮ್ಗೆ. ಆದ್ರೆ ರಾಜೇಶ್ ಸರ್ ಬಂದಾದ್ಮೇಲೆ ಅಪ್ಡೇಟ್ಗಳನ್ನ ಅವರೇ ಪಾಪ ಕೇಳ್ತಾರೆ ನಮ್ಗೆ, ನಾವು ಅಪ್ಡೇಟ್ ಕೊಡೋಕ್ಕಿಂತ ಮುಂಚೆ. ಅಷ್ಟು ಒಬ್ಬ ಕ್ಲೈಂಟ್ ನ ಅವ್ರು ನಮ್ಗೆ ಗೊತ್ತು, ನಮ್ ಸಿನಿಮಾದವ್ರದ್ದು ಪರಿಸ್ಥಿತಿಗಳೆಲ್ಲ ತುಂಬಾ ಚೆನ್ನಾಗಿ ಅರ್ಥ ಮಾಡ್ಕೊಂಡು ನಮ್ಮನ್ನ ಚೆನ್ನಾಗಿ ಆ, ನಮ್ಮ ಜಿ ಸಿನಿಮಾಸ್ನ ಚೆನ್ನಾಗಿ ಮಾಡ್ಕೊಂಡು ಹೋಗ್ತಾ ಇದಾರೆ. ಎರಡನೇದು ನಮ್ಮ ಮಹಾಂತೇಶ್ ಆರೋ ಮೇಲೆ ಆರ, ನಾವು ಇಬ್ರು ಒಂದೇ ಊರವರು. ನಾವು ಸುಮಾರು ಒಂದು ಸಿಕ್ಸ್ ಹಂಡ್ರೆಡ್ ಕಿಲೋಮೀಟರ್ ದೂರದಿಂದ ಬೆಂಗಳೂರಿಗೆ ಬಂದಿದ್ವಿ. ನಾನು ತಾಳಿಕೋಟೆ ಹತ್ರ ನಾಗೂರ್ ಅಂತ, ಇವನು ತಾಳಿಕೋಟೆ ಹತ್ರ ಕೊಡೆಕಲ್, ಕೊಡೆಕಲ್ ಒಂದೇ ತಾಲೂಕವರು, ಒಂದೇ ಊರವರು. ಆ, ಒಂದ್ ಅಲ್ಲಂದ್ರೆ ಈ ಮಂಡ್ಯ ಮತ್ತು ಮೈಸೂರು, ಈ ತುಮಕೂರು ಹತ್ರದಲ್ಲಿರೋರ್ಗೆಲ್ಲರಿಗೂ ಸಿನಿಮಾ ತುಂಬಾ ಹತ್ರ ಎಳ್ಕೊಳ್ಳುತ್ತೆ. ಆದ್ರೆ ನಾವೆಲ್ಲ ಆರ್ನೂರ್ ಏಳ್ನೂರು ಕಿಲೋಮೀಟರ್ ದೂರದಿಂದ ಬಂದು ಇಲ್ಲಿ ಯಾರು ಗಾಡ್ ಫಾದರ್ಗಳು ಇಲ್ಲದೆ, ಯಾರು ಪರಿಚಯ ಇಲ್ಲದೆ ಸಿನಿಮಾ ಒಳಗಡೆ ಒಳಗಡೆ ಎಂಟ್ರಿ ಆಗಿ ಬಂದು ಈ ಮಟ್ಟಕ್ಕೆ ಮಹಾಂತೇಶ್ ಬೆಳೆದಿದ್ದಾನಂದ್ರೆ ಅವನ ಶ್ರಮಕ್ಕೆ ಒಂದು ದೊಡ್ಡ ಚಪ್ಪಾಳೆ ಬರ್ಲಿ ಫಸ್ಟ್.
ಸಾಧನೆ ಅಂದ್ರೆ ಒಬ್ಬ ಹೀರೋ ಆಗಿ ಇವತ್ತು ಅವನು ಸಿನಿಮಾದಲ್ಲಿ ಆಕ್ಟ್ ಮಾಡ್ತಾ ಇದ್ದಾನೆ. ನಮ್ಮ ಕಾಲ ಅಂದ್ರೆ ನಾವೆಲ್ಲ ಸಿನಿಮಾ ಅಂದ್ರೆ ಸ್ಕೂಲಲ್ಲಿ ಕಾಲೇಜಲ್ಲಿ ಇರ್ಬೇಕಾದ ಟೈಮಲ್ಲಿ ಜಗ್ಗೇಶ್ ಸರ್ ಈ ತರದ ಸಿನಿಮಾಗಳನ್ನೆಲ್ಲ ಮಾಡ್ತಾ ಇದ್ದಿದ್ದು, ನಾವು ಅದನ್ನೆಲ್ಲ ತುಂಬಾ ಎಂಜಾಯ್ ಮಾಡಿದ್ವಿ. ಬಣ್ಣ ನನ್ನ ಗಂಡ ಆ ಥರದ ತುಂಬಾ ಸಿನಿಮಾಗಳನ್ನೆಲ್ಲ ನಾವೆಲ್ಲ ಮಾಡಿದ್ವಿ. ಅದಾದ್ಮೇಲೆ ಆ ತರದ್ದು ಒಂದು ಗ್ಯಾಪ್ ಆಗಿತ್ತು. ಆ ಗ್ಯಾಪ್ ನ ಮಹಾಂತೇಶ್ ಫುಲ್ಫಿಲ್ ಮಾಡ್ಲಿ ಅಂತ ಕೇಳ್ಕೊಳ್ತೀನಿ. ಡೈರೆಕ್ಟರ್ ತುಂಬಾ ಒಳ್ಳೆ ಸಿನಿಮಾ, ಟ್ರೇಲರ್ ಅಲ್ಲಿ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಒಂದು ಹೊಸ ಅಂದ್ರೆ ನಾವೇನ್ ಇವಾಗ ಸು ಫ್ರಮ್ ಸೋ ಎಲ್ಲ ನೋಡ್ಕೊಂಡು ಒಂದು ಮತ್ತೆ ರಿಫ್ರೆಶ್ ಆಗಿ ಬರ್ತಾ ಇದೀವಿ ಥಿಯೇಟರ್ಗೆ. ಅದೇ ಒಂದು ಮೂಡಲ್ಲಿ ಈ ಸಿನಿಮಾನು ತಗೊಂಡು ಹೋಗ್ಲಿ. ರಾಜೇಶ್ ಸರ್ಗೆ ಸಾಕಷ್ಟು ದುಡ್ಡು ಬರ್ಲಿ, ಈ ಸಿನಿಮಾ ಮೂಲಕ ಹೆಸರು ಬರ್ಲಿ. ಯಾಕಂದ್ರೆ ಅವರು ಸೆಟ್ಲ್ ಆಗಿದ್ದಾರೆ, ಇನ್ನೇನೇ ದುಡ್ಡು ಬಂದ್ರು ಅದನ್ನ ಸಿನಿಮಾಗೆ ಹಾಕ್ತಾರೆ. ಆ ಧೈರ್ಯದ ಮೇಲೆ ಅವ್ರಿಗೊಂದ್ ಸ್ವಲ್ಪ ಜಾಸ್ತಿ ದುಡ್ಡು ಬರ್ಲಿ ಅಂತ ಕೇಳ್ಕೊಳ್ತೀನಿ. ನಮ್ಮಂತ ಡೈರೆಕ್ಟರ್ಸ್ಗೆ, ನಮ್ಮಂತ ಇವ್ರಿಗೆಲ್ಲರಿಗೂ ಅವ್ರು ಹೆಚ್ಚೆಚ್ಚು ಸಿನಿಮಾಗಳನ್ನ ಮಾಡ್ಲಿ ಮುಂದೆ ಅಂತ. ಅದರಿಂದ ಈ ಟೀಮ್ ಮ್ಯೂಸಿಕ್ ಬಹಳ ಚೆನ್ನಾಗಿದೆ, ಸಾಂಗ್ಗಳು ತುಂಬಾ, ಎರಡು ಸಾಂಗ್ ತುಂಬಾ ಚೆನ್ನಾಗಿದೆ. ಅದು ಇಲ್ಲಿ ಬಂದಾಗ್ಲೇ ನೋಡಿದ್ದು, ಅದನ್ನೇ ಅವ್ರು ಕಳ್ಸಿದ್ರು, ಸ್ವಲ್ಪ ಸ್ವಲ್ಪ ನೋಡಿದ್ವಿ. ಆದ್ರೆ ಸಾಂಗ್ಗಳನ್ನ ಹೆಚ್ಚು ಇನ್ನೂ ಮುಟ್ಸಿದ್ರೆ ಮೋಸ್ಟ್ಲಿ ಇದು ತುಂಬಾ ಫ್ರೆಶ್ ಆಗಿದೆ ಅಂತಲೂ ಅನಿಸ್ತು. ಎರಡು ಸಾಂಗ್ ಹೆಚ್ಚು ಅವೆರಡು ಸಾಂಗ್ ನ ಇವತ್ತಿನ ಟ್ರೆಂಡಿಗೆ ತಕ್ಕನಂಗೆ ಸ್ವಲ್ಪ ರೀಚ್ ಮಾಡಿದ್ರೆ ತುಂಬಾ ಒಳ್ಳೆ ರೀಚ್ ಆಗುತ್ತೆ. ಸ್ವಲ್ಪ ಕಂಟೆಂಟ್ ತುಂಬಾ ಚೆನ್ನಾಗಿದೆ ಅನ್ಸುತ್ತೆ, ಹೆಚ್ಚು ರೀಚ್ ಮಾಡಿ ಎಲ್ರಿಗೂ ಮುಟ್ಸೋ ತರ ಆಗ್ಲಿ, ಟೀಮ್ ಒಳ್ಳೇದಾಗ್ಲಿ. ಯುವ ಸರ್ ಬಂದಿದ್ದಾರೆ ಸರ್, ನಮಗೆ ಅಪ್ಪು ಸರ್ ಲೆಗಸಿ, ನಾವೆಲ್ಲ ನಾವೆಲ್ಲ ಅಪ್ಪು ಸರ್, ಶಿವಣ್ಣ ಅವರೆಲ್ಲ ನೋಡ್ಕೊಂಡು ಅವ್ರ ಜೊತೆ ಕೆಲಸ ಮಾಡ್ಕೊಂಡು ನಮ್ಮ ಸಿನಿಮಾದಲ್ಲಿ ಅಪ್ಪು ಸರ್ ಮಾಡಿದ್ರು ಪಡ್ಡೆಹುಲಿಯಲ್ಲಿ, ಆ ತರದ ಸಿನಿಮಾಗಳು ನೋಡ್ಕೊಂಡು ನಾವೆಲ್ಲ ನಿಮ್ಮಿಂದ ಆಕಾಶು, ಮಿಲನ ಆ ತರದ್ದೆಲ್ಲ ಎಕ್ಸ್ಪೆಕ್ಟ್ ಮಾಡ್ತಾ ಇದೀವಿ. ಆ ತರದ ಸಿನಿಮಾಗಳನ್ನ ದಯವಿಟ್ಟು ಮಾಡಿ ಅಂತ ಕೇಳ್ಕೊತೀವಿ. Thank you, ಎಲ್ರಿಗೂ ಒಳ್ಳೇದಾಗ್ಲಿ.
Thank you.
Mahantesh ಮತ್ತೆ ರಾಜೇಶ್ ಸರ್ ಇಬ್ರು ನನ್ಗೆ ಹಳೆಯ ಸ್ನೇಹಿತರು. ನಾನು ಅಭಿನಯ ತರಂಗ ಶಾಲೆನಲ್ಲಿ ಜೂನಿಯರ್, ಅಭಿನಯ ತರಂಗ ಶಾಲೆಯಲ್ಲಿ ಇವ್ರು ಜೂನಿಯರ್ಸ್. ಸೊ ಅವಾಗಿಂದ ಸ್ನೇಹಿತರು. ಇವ್ರಿಬ್ರು ಸಿನಿಮಾ ಮಾಡ್ತಾ ಅಂತ ನಂಗೂ ಗೊತ್ತಿರ್ಲಿಲ್ಲ. ಎಲ್ಲ ನಾನು ಶೋರಿಲ್ ನೋಡಿದ್ಮೇಲೆ ಗೊತ್ತಾಗಿತ್ತು ಮಹಾಂತೇಶ್ ನಮ್ಮ ಸಿನಿಮಾದಲ್ಲಿ ಆಕ್ಟ್ ಮಾಡೋದಕ್ಕೆ ಮಾಡ್ತಾ ಇದ್ರು.
ಇನ್ನೊಂದು ವಿಷಯ, ಗ್ರಾಮಾಯಣದಲ್ಲಿ ನನ್ನ ಅಸಿಸ್ಟೆಂಟ್ ಡೈರೆಕ್ಟರ್ ಇವ್ರಿಗೆ.
ಸೊ ಹಾಗಾಗಿ ಮಹಾಂತೇಶ್ ಅಂತ ರಾಜೇಶ್ ಸರ್ ಅಂದ್ರೆ ಒಂದು ಒಳ್ಳೆ ಸ್ನೇಹ ಇತ್ತು. ಅವರಿಬ್ರು ಸೇರಿ ಸಿನಿಮಾ ಮಾಡ್ತಾರೆ ಅಂದಾಗ ಖುಷಿ ಇತ್ತು. ಮತ್ತೆ ಶೋರಿಲ್ ನೋಡಿದಾಗ ನಂಗೆ ತುಂಬಾ ಖುಷಿ ಆಗುತ್ತೆ. ಕ್ಯಾಮ್ರಾಮನ್ ಆ ಹುಡುಗ ಸೂಪರ್ ಆಗಿ ಕೆಲಸ ಮಾಡಿದ್ದಾರೆ. ಮ್ಯೂಸಿಕ್ ಡೈರೆಕ್ಟರ್ ಇಬ್ರು ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಹಾ, ಅವರಿಬ್ರು ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ನಮ್ಗೆ ಆಮೇಲೆ ಅದಾದ್ಮೇಲೆ ರೀಸೆಂಟ್ ಆಗಿ ನಾನು ಈ ಸಿನಿಮಾ ನೋಡಿದೆ. ಈ ಸಿನಿಮಾದಲ್ಲಿ ಒಂದು ಮುಗ್ಗಿ ಮುಗ್ಧತೆ ಇದೆ. ಆ ಮುಗ್ಧತೆಗಿಂತ ಒಂದು ಸರಳತೆ ಬಂದಿದೆ. ಆ ಸರಳತೆನ ಆ ಸಿನಿಮಾಟೋಗ್ರಫರ್ ತುಂಬಾ ಚೆನ್ನಾಗಿ ಸೆರೆ ಹಿಡಿದಿದ್ದಾರೆ. ಆ ಎಲ್ಲಾ ಸರಳ ಕೆಲಸಕ್ಕೆ ಸಂಗೀತ ನಿರ್ದೇಶಕರು ಇಬ್ರು ಸೇರ್ಕೊಂಡು ಒಳ್ಳೆ ಹಿತವಾದ ಕೇಳ ಕಿವಿಗೆ ಇಂಪಾಗಿರೋ ಸಂಗೀತ ಕೊಟ್ಟಿದ್ದಾರೆ. ಎಲ್ಲಾ ಕಲಾವಿದರು ತುಂಬಾ ಚೆನ್ನಾಗಿ ನಟಿಸಿದ್ದಾರೆ. ಯಾವ ಕಲಾವಿದರು ಇವರು ಏನು ಆಕ್ಟ್ ಮಾಡಿದಾರೆ ಅಂತ ಅನ್ಸಲ್ಲ, ಅಲ್ಲೇ ನೆಲದಿಂದ ಬಂದವರು ಅಂತ ಅನ್ಸುತ್ತೆ. ನಮ್ ನಂಗೆ ಯಾವಾಗ್ಲೂ ನಾನು ಯಾವಾಗ್ಲೂ ಯಾವಾಗ್ಲೂ ಹೇಳ್ತಾ ಇರ್ತೀನಿ, ನಮ್ ನಮ್ ಊರಿನ ಕತೆಗಳು ನಾವು ಸೇಲ್ ಆಗ್ತವೆ ಅಂತ. ಸೊ ನಮ್ ನಮ್ ಊರಿನ ಕತೆ ನಾವು ಪ್ರತಿಯೊಬ್ಬ ನಿರ್ದೇಶಕ ತಂದ್ರೆ ಸೇಲ್ ಆಗ್ತವೆ. ಆಲ್ರೆಡಿ ಒಂದಷ್ಟು ಉದಾಹರಣೆಗಳು ಗೊತ್ತಾಗ್ತದೆ. ಸೊ ಈ ಸಿನಿಮಾನು ಹಾಗೆ ಹಿಟ್ಟಾಗ್ಲಿ, ಮನ್ಸಾರೆ ಹಾರೈಸ್ತೀನಿ ಸರ್. ನೀವು ಗೆದ್ರೆ ನಿಜವಾಗ್ಲೂ ಆರಾಮ್ಸೆಗೆ, ನಿಜವಾಗ್ಲೂ ಒಬ್ಬ ನಿರ್ದೇಶಕನ ಸ್ವಾತಂತ್ರ್ಯಕ್ಕೆ ಏನ್ ಸ್ವಾತಂತ್ರ್ಯ ಕೊಡ್ಬೇಕು, ಆ ಸ್ವಾತಂತ್ರ್ಯ ಅರ್ಥ ಮಾಡ್ಕೊಂಡಿರೋ ಪ್ರೊಡ್ಯೂಸರ್ ನೀವು. ನಿಮ್ಮಂತ ಪ್ರೊಡ್ಯೂಸರ್ಗೆ ಗೆಲ್ಬೇಕು. ಆಕ್ಚುಲಿ ಗೆದ್ರೆ ಹೊಸ ನಿರ್ದೇಶಕರು ಸ್ಕ್ರಿಪ್ಟ್ ಅಲ್ಲಿ ಬರ್ಕೊಂಡಿರೋದನ್ನ ಹಂಡ್ರೆಡ್ ಪರ್ಸೆಂಟ್ ಸ್ಕ್ರೀನಿಗೆ ತರೋದಕ್ಕೆ ಅವಕಾಶ ಆಗುತ್ತೆ. ಹಂಡ್ರೆಡ್ ಪರ್ಸೆಂಟ್ ಸ್ಕ್ರಿಪ್ಟ್ ಅಲ್ಲಿ ಬರ್ದಿರೋದನ್ನ ಎಷ್ಟು ನಿರ್ದೇಶಕರು ಕನ್ನಡ ಚಿತ್ರರಂಗದಲ್ಲಿ ಸ್ಕ್ರೀನಿಗೆ ತರ್ತಾರೆ ನನಗಂತೂ ಸತ್ಯ ಗೊತ್ತಿಲ್ಲ. ಸೊ ಆ ಎಲ್ಲ ಅರ್ಥ ಆಗುತ್ತೆ ಆ ನಿರ್ದೇಶಕರ ಸ್ಕ್ರಿಪ್ಟ್ ವ್ಯಾಲ್ಯೂ ಅಂತ ನಂಗೆ ಗೊತ್ತು ನಿಮ್ಗೆ. So all the best, all the best ಎಲ್ಲ ಟೀಮ್ ಅವ್ರಿಗೆ ಎಲ್ಲರಿಗೂ ಆಲ್ the best. ಈ ಸಿನಿಮಾ ಗೆದ್ರೆ ಇನ್ನೊಂದಷ್ಟು ಜನ ಹೊಸಬರಿಗೆ ಅವಕಾಶ ಸಿಗುತ್ತೆ. ಒಳ್ಳೇದಾಗ್ಲಿ.
ಆ, ಮಾಂತ ನನ್ನ ಗುರು ಶಿಷ್ಯರಿಂದ ಜರ್ನಿ, ನಾನು ಪ್ರೊಡಕ್ಷನ್ ಅಲ್ಲಿ ಮಾಡ್ತಾ ಇದ್ದೇನೆ, ಡೈರೆಕ್ಷನ್ ಅಲ್ಲಿ ಎಲ್ಲ ಜೊತೆಯಲ್ಲೇ ಇದ್ದಾನೆ. ಮೋಸ್ಟ್ಲಿ ನಾವು ಮೂರು ಜನ ಯು ಕೆ ಅವರು ಅನ್ಸುತ್ತೆ, ನೀವು ನಾವೆಲ್ಲರೂ. ಶೂಟಿಂಗ್ ಎಲ್ಲ ಮುಗಿಸಿದ್ರು. ಒಂದ್ಸರಿ ರಾಜು ಸರ್ ಆಫೀಸಲ್ಲಿ ಕೂತ್ವಿ, ಅವರು ಒಂದು ಪ್ರೊಡಕ್ಷನ್ ಕಾಸ್ಟ್ ನಂಬರ್ ಹೇಳಿದ್ರು. ನನಗೆ ಶಾಕ್ ಆಗೋಯ್ತು. ಅವಾಗ ಏನ್ ಸರ್ ಹೀರೋ ನಿಮ್ಗೆ ಹಿಂಗ್ ಈ ಲೆವೆಲ್ಗೆ ಮೋಸ ಮಾಡಿದ್ರು, ಇಷ್ಟೆಲ್ಲ ಇನ್ವೆಸ್ಟ್ ಮಾಡ್ಬೋದು, ಅವ್ನ ಹಾಕೊಂಡು ಇಷ್ಟೆಲ್ಲ ಮಾಡ್ತಿರಲ್ಲ ಅಂತ ನಾನು ನಿಜವಾಗ್ಲೂ ಬೈದೆ. ಸರ್ ಅವನೇನು ನಾನು ಅವನೇನು ಹೇಳಿಲ್ಲ ಸರ್, ಆಕ್ಚುಲಿ ನಾನೇ ಈ ಕ್ಯಾರೆಕ್ಟರ್ಗೆ ಮ್ಯಾಚ್ ಆಗುತ್ತೆ ಹಾಕೊಳ್ಳಿ ಅಂತ ನಾನು ಡೈರೆಕ್ಟರ್ಗೆ ಹೇಳಿದೆ ಅಂತ ಅವಾಗ ಶೋರೀಲ್ ತೋರಿಸಿದ್ರು. ನನಗೆ ತುಂಬಾ ಖುಷಿ ಆಯ್ತು. ಅಂದ್ರೆ ಅಲ್ಲೇ ಪ್ರೊಡ್ಯೂಸರ್ ಅವರು ಪ್ಯಾಷನ್ ಅರ್ಥ ಆಗುತ್ತೆ, ಈ ಪಾತ್ರಕ್ಕೆ ಇವ್ರು ಹಾಕೊಂಡು ಇವನ್ ಮೇಲೆ ಅಷ್ಟು ಇನ್ವೆಸ್ಟ್ ಮಾಡಿದ್ದು ತುಂಬಾ, ಅಂದ್ರೆ ಅವರು ಆ ಕತೆಗೆ ಎಷ್ಟು ಒಗ್ಗುತ್ತೋ ಅನ್ನೋದು ಅಲ್ಲೇ ಅರ್ಥ ಆಯ್ತು. ಸೊ ಆ ಶೋ ರೀಲ್ ನೋಡಿದಾಗ ನನ್ಗೆ ಅಂದ್ರೆ ಅದುವರೆಗೂ ಎಲ್ಲರಂತೆ ನಾನು ಅಂತ ಏನೋ ಒಂದು ಟ್ರೈ ಮಾಡ್ತಾ ಇದ್ದೇನೆ ಅಂತ ಒಂದು ನೆಗ್ಲಿಜೆಂಟ್ ಮಾಡ್ಕೊಂಡಿದ್ದೆ. ಬಟ್ ಆ ಶೋ ರೀಲ್ ನೋಡಿದಾಗ ನನ್ನ ಒಪಿನಿಯನ್ ಬದಲಾಯ್ತು. ಇವಾಗ ನೀವು ಟ್ರೈಲರ್ ನೋಡಿದೀರಾ, ತುಂಬಾ ಅದ್ಭುತವಾಗಿ ಕಟ್ಕೊಟ್ಟಿದ್ದಾರೆ ಸಿನಿಮಾಟೋಗ್ರಾಫರ್ ಮತ್ತೆ ಡೈರೆಕ್ಟರ್. ಡೈರೆಕ್ಟರ್ ಮೂಲತಃ ಹಳ್ಳಿ ಆಗಿರೋದ್ರಿಂದ ಅದನ್ನ ತುಂಬಾ ಆ, ಆ- ಅಲ್ಲಿ ಊರಿನ ಒಂದು ಜೀವಂತಿಕೆ ಹಂಗೆ ಉಳಿಸ್ಕೊಂಡಿದ್ದಾರೆ. ಮತ್ತೆ ಪಾತ್ರ ತುಂಬಾ ಇಷ್ಟ ಆಯ್ತು. ಒಂದು ಹೆಣದ ಮುಂದೆ ಹಾಡಾಡೋದು ಬಹುಶಃ ಅದು ನಮ್ಮೂರುಗಳಲ್ಲಿ ತುಂಬಾ ಹತ್ರವಾದ, ಅಂದ್ರೆ ಪ್ರತಿ ಆ, ಸತ್ತಾಗೂ ಭಜನೆ ತಂಡ ಬರುತ್ತೆ, ಆ ತಂಡನ ಪ್ರತಿಬಿಂಬಿಸಿ ಮಾಂತ ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಮೋಸ್ಟ್ಲಿ ಇದು ಒಂಥರ ಒಳ್ಳೆ ಪ್ರಯತ್ನ ಅಂತ ಹೇಳಕ್ ಇಷ್ಟಪಡ್ತೀನಿ. ಇದು ರಾಜೇಶ್ ಸರ್ ಅಂತ ಇಂಡಸ್ಟ್ರಿಗೂ ಈ ತರದ ಅಭಿರುಚಿ ಸಿನಿಮಾಗಳು ಗೆದ್ದರೆ ಈ ತರ ಪ್ರಯತ್ನಗಳು ಆಗ್ತವೆ. ನೀವುಗಳೆಲ್ಲ ಸಪೋರ್ಟ್ ಮಾಡಿ.
arasayyanapremaprasanga ಈ ಟೈಟಲ್ಲೇ ಒಂದು ಬ್ಯೂಟಿಫುಲ್ ಫೀಲ್ ಕೊಡುತ್ತೆ. ಆಕ್ಚುಲಿ ನನಗೆ ಡೈರೆಕ್ಟರ್ ದೀಪು ಮತ್ತೆ ಮಹಾಂತೇಶ್ ಸುಮಾರು ವರ್ಷಗಳಿಂದ ಪರಿಚಯ. ಅವರ ಒಂದು ಜರ್ನಿನ ನಾನು ನೋಡಿದೆ. ಆಕ್ಚುಲಿ ಆ, ಈ ಸಿನಿಮಾದ ಒಂದು ಜರ್ನಿ ಆಗ್ಲಿ ಅಥವಾ ಈ ಸಿನಿಮಾ ಕಟ್ಕೊಡುವಂತ ಸಮಯದಲ್ಲಾಗ್ಲಿ ಅಥವಾ ಅದಾದ್ಮೇಲೆ ಆಗಿರುವಂತ ಟೈಮ್ ಆಗ್ಲಿ, ಒಂದು ಕಂಟೆಂಟ್ಗೆ ಒಂದು ಕಂಟೆಂಟ್ಗೆ ಕರೆಕ್ಟ್ ಆದ ಟೈಮ್ ಅಲ್ಲಿ ಕರೆಕ್ಟ್ ಆದ ಸಪೋರ್ಟ್ ಸಿಗುತ್ತೆ ಅನ್ನೋದಕ್ಕೆ ಇದು ಒಂದು ಒಳ್ಳೆ ಉದಾಹರಣೆ. ಆಕ್ಚುಲಿ ಇಷ್ಟೊಂದು ಜನ ನಿಂತ್ಕೊಂಡು ಸಪೋರ್ಟ್ ಮಾಡ್ತಾ ಇದ್ದಾರೆ, ಇಷ್ಟೊಂದು ದೊಡ್ಡದಾಗಿ ಸಪೋರ್ಟ್ ಮಾಡ್ತಾ ಇದ್ದಾರೆ ಅಂದಾಗ arasayyanapremaprasanga ಅಷ್ಟೇ ಅಲ್ಲ, ಇ- ಇಲ್ಲಿರುವಂತ ಅಷ್ಟು ಫೇಸಸ್ ಸಾಕು ಈ ಸಿನಿಮಾ ಯಾವ ಮಟ್ಟದಲ್ಲಿ ರೆಡಿ ಆಗಿದೆ ಅಂತ ಹೇಳೋದಕ್ಕೆ. ಅಂಡ್ ಇಡೀ ತಂಡಕ್ಕೆ all the very best. Rajesh sir, ತುಂಬಾ ಒಳ್ಳೆ ಕಂಟೆಂಟ್ ಮಾಡಿದೀರಾ, ತುಂಬಾ ಒಳ್ಳೆ ಟ್ರೈಲರ್ ಅಂಡ್ ಸಿನಿಮಾ ಕೂಡ ತುಂಬಾ ಚೆನ್ನಾಗಿದೆ ಅಂತ ಗೊತ್ತು. ಅಂಡ್ ಹಾಡುಗಳು ಅಷ್ಟೇ ತುಂಬಾ ಚೆನ್ನಾಗಿದೆ. ಪ್ರವೀಣ್ ನನಗೆ ತುಂಬಾ ಕ್ಲೋಸ್ ಫ್ರೆಂಡ್ ಆಕ್ಚುಲಿ ಥಿಯೇಟರ್ ಇಂದ. ಅಂಡ್ ಪ್ರದೀಪ್ ಪ್ರವೀಣ್ ಮತ್ತೆ ಗುರುಪ್ರಸಾದ್ ನರ್ನಾಡ್, ಈ ಸಿನಿಮಾನ ಇನ್ನೊಂದು ಲೆವೆಲ್ ತಗೊಂಡೋಗಿರೋದು Guruprasad Narnad, cinematographer. Music, direction, screen play ಮತ್ತು ಸಿನಿಮಾಟೋಗ್ರಫಿ ಈ ಸಿನಿಮಾದ ಒಂದು ಅದ್ಭುತವಾದಂತ ಒಂದು ಸ್ಟ್ರಾಂಗ್ ಪಿಲ್ಲರ್ಸ್ಗಳು. ಅಂಡ್ ಥಿಯೇಟರ್ ಅಲ್ಲಿ ಇದೊಂದು ಒಳ್ಳೆ ಸದಭಿರುಚಿಯ ಸಿನಿಮಾ ಆಗೋದಂತೂ ಖಂಡಿತ, ಇದರಲ್ಲಿ ಯಾವುದೇ ಡೌಟ್ ಇಲ್ಲ. ಅಂಡ್ ಕಂಗ್ರಾಚುಲೇಷನ್ಸ್ ಮಹಾಂತೇಶ್, ಹೀರೋ ಆಗಿ ಇಂಡಸ್ಟ್ರಿನಲ್ಲಿ ನಿಂತ್ಕೊಳ್ಳುವಂತ ಎಲ್ಲಾ ತರದ ಒಂದು ಆ, ನಿಮ್ಗೊಂದು ಆಪರ್ಚುನಿಟಿ ಸಿಕ್ಕಿದೆ. So all the very best. ಮತ್ತು ಇಡೀ ತಂಡಕ್ಕೆ, ಪ್ರೊಡಕ್ಷನ್ಗೆ ಮತ್ತು ಆ, ಇಡೀ ಕ್ಯಾಸ್ಟ್ಗೆ ನಮ್ಮೆಲ್ಲರ ಪರವಾಗಿ all the very best. Thank you so much.
Firstly Rajesh ಸರ್ಗೆ ಮತ್ತೆ ದೀಪು ಸರ್ಗೆ thanks ಹೇಳ್ಬೇಕು. Thank you so much sir, Deepu sir, Rajesh sir, thank you so much sir for the opportunity. And ಈ ಸಿನಿಮಾ ಬಗ್ಗೆ ಹೇಳ್ಬೇಕಂದ್ರೆ arasayyanapremaprasanga ಅನ್ನೋದಕ್ಕಿಂತ ಅರಸಯ್ಯನ ಆಸೆ ಪ್ರಸಂಗ ಅಂತ ಹೇಳ್ಬಿಡ್ಬೋದು. ಅಷ್ಟು ನೀವು ಸಿನಿಮಾನ ಎಂಜಾಯ್ ಮಾಡ್ತೀರಾ. ನಾನು ಸಿನಿಮಾ ನೋಡಿದೀನಿ. ಸಿನಿಮಾ ಸಾಂಗ್ ಕೊರಿಯೋಗ್ರಾಫ್ ಮಾಡ್ಬೇಕಾದ್ರೆ ಒಂದು ಮೂರ್ ಸಾಂಗ್ ಕೊರಿಯೋಗ್ರಾಫ್ ಮಾಡಿದ್ವಿ ಇದ್ರಲ್ಲಿ. ಆ, ಇವಾಗ ಏನ್ ಈಗ ಸಾಂಗ್ ನೋಡಿದ್ರ, ಅಯ್ಯೋ ರಾಮ ಅನ್ನೋ ಒಂದು ಸಾಂಗು, ಮತ್ತೆ ಬೇಕಾ ಅನ್ನೋ ಒಂದು ಸಾಂಗು, ಮತ್ತೆ ಪೋಸ್ಟ್ ಕಾರ್ಡ್ ಅನ್ನೋ ಒಂದು ಸಾಂಗು, ಈ ತರ ಪ್ಯಾಥೋ ಸಾಂಗ್ ಒಂದಿದೆ. ಆ, ಈ ಜರ್ನಿ ಹೇಳ್ಬೇಕಂತಂದ್ರೆ ಇದು ನಾವು ಬೇರೆ ಬೇರೆ ಅಂದ್ರೆ ಬೇರೆ ಬೇರೆ ಮೂವಿ ಸಾಂಗ್ಸ್ ಮತ್ತೆ ಡ್ಯಾನ್ಸ್ ಸಾಂಗ್ಸ್ ಇದೆಲ್ಲ ಮಾಡುವಾಗ ಆ, ತುಂಬಾ ಬದಲಾವಣೆ ಇರುತ್ತೆ. ಈ ಸಾ ಈ ಈ ಸಿನಿಮಾದಲ್ಲಿ ಹೆಂಗೆ ಅಂದ್ರೆ ಅದು ಒಂದೊಂದು ಶಾರ್ಟ್ ಅಲ್ಲೂ ಕೂಡ ತುಂಬಾ ನಗು ತರಿಸುವಂತ ಸನ್ನಿವೇಶಗಳು ಪ್ರತಿಯೊಂದು ಸಾಂಗ್ ಲಿರಿಕ್ ಅಲ್ಲೂ ಕೂಡ ನಮ್ಗೆ ಸಿಗ್ತಾ ಇತ್ತು. ಆ, ನಮ್ಮ ಮಹಾಂತೇಶ್ ಅವರು ಮತ್ತೆ ರಶ್ಮಿ ರಶ್ಮಿತಾ ಅವರು ತುಂಬಾ ಚೆನ್ನಾಗಿ ಸಾಂಗ್ಸ್ ಗಳಲ್ಲಿ ಮತ್ತೆ ಬೇರೆ ಬೇರೆ ಸೀನ್ಗಳಲ್ಲಿ ಕೂಡ ಅಭಿ- ಅಭಿನಯಿಸಿದ್ದಾರೆ. ಎ- ಎಲ್ಲಾ ಎ- ಎಲ್ಲಾ ಕಲಾವಿದರ ಬಗ್ಗೆ ಹೇಳ್ಬೇಕಂದ್ರೆ ಎಲ್ಲ ಸಾಂಗ್ಸ್ ಅಲ್ಲೂ ಕೂಡ ತುಂಬಾ ಜನ ಕಲಾವಿದರು ಬರ್ತಾರೆ. ಎಲ್ಲಾ ಪ್ರತಿ ಶಾರ್ಟ್ಸ್ ಅಲ್ಲೂ ಕೂಡ ಎಲ್ಲರೂ ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ನನಗೂ ತುಂಬಾ ಖುಷಿ ಆಯ್ತು ಇದು ಸಿನಿಮಾದ ಕೆಲಸ ಮಾಡಿ. ನಿಮ್ಮೆಲ್ಲರ ಸಹಕಾರ ನಮ್ಮ ಮೇಲೆ ಇರಲಿ ಅಂತ ಕೇಳ್ಕೊಂತೀನಿ. arasayyanapremaprasanga ಆಸೆ ಪ್ರಸಂಗವಾಗಿ ಈ ವರ್ಷದ ಅದ್ಭುತ ಚಲನಚಿತ್ರವಾಗಿ ಹೊರಹೊಮ್ಮಲಿ ಅಂತ ಈ ಮೂಲಕ ಕೇಳ್ಕೊಂತೀನಿ. ನಿಮ್ಮೆಲ್ಲರ ಸಪೋರ್ಟ್ ಹೀಗೆ ಇರಲಿ ಅಂತ ಕೇಳ್ಕೊಂತೀನಿ. ಮುಂದೆ ಕೂತಿರೋ ಎಲ್ಲ ಗಣ್ಯರಿಗೆ ನಮಸ್ಕಾರ ಹೇಳ್ತಾ thank you so much Rajesh sir and Deepu sir.